ಸರದೆ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. ಇವತ್ತು ನಾನು ಒಬ್ಬರ ಕಥೆಯನ್ನ ಹೇಳ್ತೀನಿ. ಅದು ಕತೆ ಅಂದ್ರೆ ಕಾಲ್ಪನಿಕ ಕತೆ ಅಲ್ಲ. ನೀವು ಆಲ್ರೆಡಿ ಮೊಬೈಲ್ ನ ಕತೆನಾ ಅಂತ ಕೇಳ್ಬೇಡಿ. ಇದು ಒಬ್ಬರ ಜೀವನದಲ್ಲಿ ನಡೆದಂತಹ, ಬಾಲ್ಯದಲ್ಲಿ ನಡೆದಂತಹ ಒಂದು ಘಟನೆ. ಸೊ ಅದು ಯಾರು, ಅವ್ರು ಇವತ್ತು ತುಂಬಾ ಫೇಮಸ್ ಇದ್ದಾರೆ, ತುಂಬಾ ದುಡ್ಡು ಹಣ ಮಾಡಿದ್ದಾರೆ, ದೇಶ ದೇಶ ಸುತ್ತಿದ್ದಾರೆ, ತುಂಬಾ ಫೇಮಸ್ ಇದ್ದಾರೆ. ಅವರ ಬಾಲ್ಯದ ಒಂದು ಘಟನೆ. ಇದನ್ನು ಕೇಳಿದ್ರೆ ನಮ್ಗೇನಾಗತ್ತೆ? ಈಗ ನಾವು ನಮ್ಮ ಮಕ್ಳ ಬಗ್ಗೆ ಸ್ವಲ್ಪ ಅಸಮಾಧಾನ ಇರುತ್ತೆ. ನಮ್ಮ ಮಕ್ಳು ಓದ್ತಾ ಇರಲ್ಲ, ನಮ್ಮ ಮಕ್ಳು ಬರೀತಾರಲ್ಲ, ಮುಂದಿನ ಭವಿಷ್ಯ ಹೇಗೋ ಏನೋ ಅಂತ ತುಂಬಾ ಜನ ಪೇರೆಂಟ್ಸು ತಲೆನ ತುಂಬಾ ಬರಿ ಮಾಡ್ಕೊಂಡಿದ್ದೀರಾ. ಅವರಿಗೆ ಸ್ವಲ್ಪ ಸಮಾಧಾನ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಈ ಕತೆ ನನ್ಗಂತೂ ತುಂಬಾ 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 ಇನ್ಸ್ಪೈರ್ ಕೊಡ್ತು. ಆಗಿದ್ದವರು ಹೀಗಾದ್ರ, ಇಷ್ಟೊಂದ್ ಕಷ್ಟ ಅನುಭವಿಸಿದವರು ಹೀಗಾದ್ರ, ಹೀಗಾಗೋದಕ್ಕೂ ಆಗುತ್ತಾ ಅಂತ ನಿಮ್ಗೂ ಕೂಡ ಅನ್ಸುತ್ತೆ. ಇದ್ರಿಂದ ನಿಮ್ಗೆ ಒಂದು ಸಮಾಧಾನ ಖಂಡಿತ ಸಿಗತ್ತೆ. ನಿಮ್ ಮಕ್ಕಳ ಬಗ್ಗೆ ಇವತ್ತೇನಾದ್ರು ವಿಷಯದಲ್ಲಿ, ನಿಮ್ಮ ಮಕ್ಕಳ ವಿಷಯದಲ್ಲಿ ಇರೋ ಅಸಮಾಧಾನ, ಚಿಂತೆ ಏನಾದ್ರು ಇದ್ರೆ ಇವತ್ತು ಖಂಡಿತ ಅದು ಕಡಿಮೆ ಆಗತ್ತಂತ ನಾನು 100% ಭರವಸೆ ಕೊಡ್ತೀನಿ. ಆದ್ರೆ ನೀವು ಒಂದ್ ಕೆಲಸ ಮಾಡ್ಬೇಕು, ಇದನ್ನ ಕೊನೆ ತನಕ ಕೇಳಿಸ್ಕೋಬೇಕು. ಇದು ಅವರೇ ಬರ್ದಿರುವಂತ ಒಂದು ಬುಕ್ ಆಯ್ತಾ. ಅವರು ಮೊದ್ಲಿಗೆ ತಮ್ಮ ಸ್ಟೋರಿಯನ್ನೇ ಹೇಳಿ ಮುಂದಕ್ಕೆ ಮಿಕ್ಕದವರ ಸಾಧನೆ ಮಾಡಿದವರ ಸ್ಟೋರಿ ಬಗ್ಗೆ ಒಂದು ಬುಕ್ ಬರ್ದಿದ್ದಾರೆ. ಓಕೆ, ಅವ್ರು ಯಾರು, ಅವ್ರು ಈಗ ಏನ್ ಸಾಧನೆ ಮಾಡಿದ್ದಾರೆ, ಹಾಗಾದ್ರೆ ಅವ್ರ ಬಾಲ್ಯ ಅಷ್ಟೊಂದು ಕಷ್ಟ ಇತ್ತ ನೋಡಿ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಗೆಲುವೆಲ್ಲ ಗೆಲುವು ಅಲ್ಲ, ಸೋಲಲ್ಲ ಸೋಲು ಅಲ್ಲ. ಪೀಣ್ಯದಲ್ಲಿ ಕಳೆದ ದಿನಗಳು ಬಡತನದ ದಿನಗಳು. ಅಂದುಕೊಂಡದ್ದು ಒಂದಿಷ್ಟು ಮಾಡಲಾಗದ, ಎಲ್ಲಕ್ಕೂ ಅಡ್ಡಿ ಆತಂಕಗಳೇ ಎದುರಾಗುತ್ತಿದ್ದ ದಿನಗಳು. ಅಪ್ಪ ಅಮ್ಮ ಪಾಪ ಬದುಕಿನ ಬಂಡಿ ಎಳೆಯುವುದರಲ್ಲೇ ಮಗ್ನರು. ಮಕ್ಕಳ ಮನಸ್ಸಿನಲ್ಲಿ ಆಗುವ ತುಮಲಗಳನ್ನ ಕೇಳುವ, ಸಮಾಧಾನ ಮಾಡುವ ವೇಳೆ ಅವರ ಬಳಿ ಇರಲಿಲ್ಲ. ನನಗೋ ಬದುಕಿನಲ್ಲಿ ಇನ್ನಿಲ್ಲದ ಬೇಸರ, ಏನು ಮಾಡುವುದಕ್ಕೂ ಜಿಗುಪ್ಸೆ, ಬದುಕಿದ್ದು ಏನ್ ಮಾಡ್ಬೇಕು ಎನ್ನುವ ನಿರ್ಲಿಪ್ತತೆ. ಕಾರಣವೇನು ಸರಿಯಾಗಿ ಗೊತ್ತಿಲ್ಲ. ಬಹಳಷ್ಟು ವಿಷಯಗಳು ತಲೆಯಲ್ಲಿ ಪಾವು ಬಜ್ಜಿ ಆಗಿದ್ದು ಅನಿಸುತ್ತದೆ. ಅದು ಇನ್ನೊಂದು ರೂಪದಲ್ಲಿ ಹೊರಬರುತ್ತಿತ್ತು. ನಾನು 15 ವರ್ಷದ ಹುಡುಗನಾಗುವವರೆಗೂ ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ ಮಾಡಿಕೊಳ್ಳುತ್ತಿದ್ದೆ. ಅಣ್ಣ ತಮ್ಮನಿಂದ ಹಿಡಿದು ಅಕ್ಕಪಕ್ಕದ ಮನೆಯವರೆಲ್ಲ ನನ್ನ ನೋಡಿ ನಗುತ್ತಿದ್ದುದು ಸಾಮಾನ್ಯವಾಗಿತ್ತು. ಉಚ್ಚಿ ಪುರ್ಕ ಎನ್ನುವ ಅಡ್ಡ ಹೆಸರು ನನ್ನ ಹೆಸರನ್ನು ಕೂಡ ಮರೆಸಿಬಿಟ್ಟಿತ್ತು.
ಬೇಸರ ಎನ್ನುವುದು ಯಾವ ಮಟ್ಟಕ್ಕೆ ಇತ್ತೆಂದರೆ ಅದು ಸಿಕ್ಕಾಪಟ್ಟೆ ತಿನ್ನಲು ಪ್ರೇರಣೆ ನೀಡುತ್ತಿತ್ತು. ಅಂದಿನ ದಿನಗಳಲ್ಲಿ ಬೆಳಿಗ್ಗೆ ತಿಂಡಿಗೆ 25ರಿಂದ 25 ಇಡ್ಲಿ ತಿನ್ನುತ್ತಿದ್ದೆ. ಬೇಜಾರು ಬೇಜಾರು ಎನ್ನುವುದು ದಿನದಲ್ಲಿ 100 ಬಾರಿ ಉಚ್ಚರಿಸುತ್ತಿದ್ದೆ. ಬೇಜಾರಿಗೆ ಇನ್ನಷ್ಟು ತಿನ್ನುತ್ತಿದ್ದೆ. ಹೀಗೆ ತಿಂದು ತಿಂದು 10ನೇ ತರಗತಿಗೆ ಬರುವಷ್ಟರಲ್ಲಿ ಬರೋಬ್ಬರಿ 108 ಕೆಜಿ ತೂಗುತ್ತಿದ್ದೆ. ಇಲ್ಲಿಂದ ಇನ್ನೊಂದು ಸಮಸ್ಯೆ ಶುರುವಾಯಿತು. ಕಂಡ ಕಂಡವರೆಲ್ಲ ದಡಿಯ ಎನ್ನಲು ಶುರು ಮಾಡಿದರು. ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ ಮಾಡುವುದು ನಿಂತಿರಲಿಲ್ಲ. ಆದರೆ ನನ್ನ ದೇಹ ಅದನ್ನ ಎರಡನೇ ಸ್ಥಾನಕ್ಕೆ ತಳ್ಳಿ ಜನರ ಮನಸ್ಸಿನಲ್ಲಿ ಉಚ್ಚೆ ಪುರ್ಕ ಅನ್ನುವುದನ್ನ ಅಳಿಸಿ ದಡಿಯ ಎನ್ನುವುದನ್ನ ಸ್ಥಾಪನೆ ಮಾಡುವುದರಲ್ಲಿ ಯಶಸ್ವಿಯಾಗಿತ್ತು. ಕೊನೆಗೆ ನನ್ನ ದೇಹದ ತೂಕ 130ಕ್ಕೆ ತಲುಪಿತ್ತು. ಮನೆಗೆ ಯಾರಾದರೂ ನೆಂಟರು ಬಂದರೆ ಅವರ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿಸುವುದು ದೂರದ ಮಾತು. ಅವರನ್ನ ಅವಾಯ್ಡ್ ಮಾಡಿ ಓಡಿ ಹೋಗುತ್ತಿದ್ದೆ. ಕೀಳರಿಮೆ ಎನ್ನುವುದು ಆ ಮಟ್ಟದಲ್ಲಿ ತುಂಬಿತ್ತು. ಯಾವುದೇ ಮದುವೆ ಇನ್ನಿತರ ಸಮಾರಂಭದಿಂದ ಬಹುದೂರ. ಜನರನ್ನ ಫೇಸ್ ಮಾಡುವುದು ನನ್ನ ಅತ್ಯಂತ ದೊಡ್ಡ ವೀಕ್ನೆಸ್ ಆಗಿತ್ತು. ಜನರೆಲ್ಲ ನಾನು ನಡೆಯುವಾಗ ನನ್ನನ್ನೇ ನೋಡುತ್ತಿದ್ದಾರೆ ಎನ್ನುವ ಭಾವ. ಇವುಗಳ ನಡುವೆ ನಾನು ಕನ್ನಡ ಮೀಡಿಯಂ ಓದುತ್ತಿದ್ದವ. ಪೀಣ್ಯ ಸ್ಲಂನ ಮುಕ್ಕಾಲು ಪಾಲು ಮಕ್ಕಳು ಇಂಗ್ಲಿಷ್ ಮೀಡಿಯಂ, ಅದು ಕಾನ್ವೆಂಟ್ಗೆ ಹೋಗುತ್ತಿದ್ದರು. ದಡಿಯ, ಕನ್ನಡ ಮೀಡಿಯಂ, ಕರಿಯ ಉಪನಾಮಗಳ ಜೊತೆಗೆ ಕೆಲವೊಮ್ಮೆ ಚಿಕ್ಕ ಮಕ್ಕಳು ಡುಮ್ಮ ಡುಮ್ಮ ಡೂಪ್ಲಿಕೇಟ್ ಹಾಡನ್ನ ಹಾಡುತ್ತಿದ್ದವು. ಅವುಗಳನ್ನ ಹಿಡಿದು ಕೊಂದು ಬಿಡೋಣ ಎನ್ನುವಷ್ಟು ಕೋಪ ಬರುತ್ತಿತ್ತು. ನಾನೊಬ್ಬ ಯಾವುದಕ್ಕೂ ಪ್ರಯೋಜನಕ್ಕೆ ಬಾರದ ವೇಸ್ಟ್ ಬಾಡಿ ಎಂದು ನಾನೇ ನಿರ್ಧರಿಸಿಕೊಂಡು ಬಿಟ್ಟಿದ್ದೆ. ನನಗೆ ಸಹಾಯ ಬೇಕಿತ್ತು. ಬೇಜಾರು ಎನ್ನುವುದು ನಿಧಾನವಾಗಿ ಖಿನ್ನತೆಗೆ ರೂಪಾಂತರ ಹೊಂದುತ್ತದೆ. ಅದು ರೋಗಿಗೆ ತಿಳಿಯುವುದೇ ಇಲ್ಲ. ಒಂಟಿಯಾಗಿರುವುದು ಬಹಳ ಖುಷಿ ಕೊಡಲು ಶುರುವಾಗುತ್ತದೆ. ನಿಧಾನವಾಗಿ ಮನೆಯವರೊಂದಿಗೆ ಕೂಡ ಮಾತುಕತೆ ಕಡಿಮೆಯಾಗುತ್ತದೆ. ಒಂದು ಹಂತದಲ್ಲಿ ನಿಂತೇ ಹೋಗುತ್ತದೆ. ಅದು ಅಪಾಯದ ಹಂತ. ನನ್ನಜ್ಜಿ ಕಾಂಪೋಸ್ ಎನ್ನುವ ನಿದ್ದೆ ಮಾತ್ರೆಯನ್ನ ನಿತ್ಯ ರಾತ್ರಿ ನುಂಗುತ್ತಿದ್ದರು. ಅದು ನನಗೆ ಗೊತ್ತಿತ್ತು. ಆದರೆ ಅವನ್ನ ನುಂಗಿ ಸಾಯಬೇಕು ಅಂತ ಅನ್ಸಿರಲಿಲ್ಲ. 1989, ಒಂದು ತಿಂಗಳು, ದಿನ ಮತ್ತು ತಿಂಗಳು ನೆನಪಿಲ್ಲ. ಮದುವೆ ಮನೆಯೊಂದಕ್ಕೆ ಬಲವಂತ ಮಾಡಿ ಕರೆದುಕೊಂಡು ಹೋಗಿದ್ದರು. ನನಗೆ ಯಾರ ಮುಖ ನೋಡುವ ಮನಸ್ಸಿರಲಿಲ್ಲ. ಆಗೆಲ್ಲ ಒಂದು ರೂಮಿನಲ್ಲಿ ಗಂಡಸರು ಸೇರಿಕೊಂಡು ಇಸ್ಪೀಟು ಆಡುತ್ತಿದ್ದರು. ಆ ರೂಮಿನೊಳಗೆ ಹೊಕ್ಕು ಮೂಲೆಯಲ್ಲಿ ಮಲಗಿದೆ. ಆಗ ನನಗೆ 14 ವಯಸ್ಸು. ಯಾವಾಗ ನಿದ್ದೆ ಹತ್ತಿತೋ ತಿಳಿಯದು. ಎಚ್ಚರವಾದಾಗ ಅಕ್ಕಪಕ್ಕದಲ್ಲಿ ಜನ ನನ್ನ ಬಗ್ಗೆ ಮಾತನಾಡಿಕೊಳ್ಳುತ್ತಿರುವುದು ಕೇಳಿಸಿತು. ನಿದ್ದೆ ಮಾಡುತ್ತಿರುವಂತೆ ನಟಿಸುತ್ತಾ ಅವರ ಮಾತುಗಳನ್ನ ಕೇಳಿಸಿಕೊಳ್ಳುತ್ತಿದ್ದೆ.
ಯಾವ ಜನ್ಮದ ಕರ್ಮವೋ ಇವನು ಹೀಗೆ ಹುಟ್ಟಿದ್ದಾನೆ ಎನ್ನುತ್ತಾ ನನ್ನನ್ನ ನನ್ನ ತಮ್ಮನಿಗೆ ಹೋಲಿಸಿ ಮಾತನಾಡುತ್ತಿದ್ದರು. ನಾನು ಮಲಗಿದ ಜಾಗ ಒದ್ದೆಯಾಗಿತ್ತು. ಮಧ್ಯಾಹ್ನದ ನಿದ್ದೆಯಲ್ಲೂ ನಾನು ಮೂತ್ರ ವಿಸರ್ಜನೆ ಮಾಡಿಕೊಂಡಿದ್ದೆ. ಭೂಮಿ ಬಿರಿದು ನನ್ನ ನುಂಗಿ ಬಿಡಲಿ ಎಂದು ದೇವರನ್ನ ಪ್ರಾರ್ಥಿಸಿದೆ. ಅದು ಅವನಿಗೆ ಕೇಳಿಸಲಿಲ್ಲ. ಭೂಮಿ ಬಿರಿಯಲಿಲ್ಲ. ಎಲ್ಲರ ನಗುವಿನ ನಡುವೆ ಸ್ನಾನದ ಕೋಣೆಗೆ ಹೋಗಿ ಸ್ನಾನ ಮಾಡಿ ಬಟ್ಟೆಯನ್ನ ನೀರಿನಲ್ಲಿ ಒಗೆದು ಹಿಂಡಿ ಒದ್ದೆ ಬಟ್ಟೆಯನ್ನೇ ಹಾಕಿಕೊಂಡು ಬಿಸಿಲಿಗೆ ಕುಳಿತದ್ದು ಮರೆಯುವುದಾದರೂ ಹೇಗೆ? ಆ ಸಾಲುಗಳನ್ನ ಬರೆಯುವಾಗ ಗೊತ್ತಿಲ್ಲದೆ ನನ್ನ ಕಣ್ಣಲ್ಲಿ ನೀರು ಬರುತ್ತಿದೆ. ನನಗೆ ಸಹಾಯ ಬೇಕಿತ್ತು, ಆದರೆ ಯಾರಿಗೂ ಇವನಿಗೆ ಸಹಾಯ ಬೇಕಿತ್ತು ಎಂದು ತಿಳಿಯಲಿಲ್ಲ ಎನ್ನುವುದು ವಿಪರ್ಯಾಸ. ಅಂದು ರಾತ್ರಿ ಮೆಲ್ಲಗೆ ಅಜ್ಜಿಯ ಕಾಂಪೋಸ್ಟ್ ಡಬ್ಬಿ ತೆಗೆದುಕೊಂಡೆ. ನಿದ್ರೆ ಮಾತ್ರೆ ಜಾಸ್ತಿ ನುಂಗಿ ಮಲಗಿದರೆ ಸಾಯುತ್ತಾರೆ ಎನ್ನುವುದು ನಟಿ ಕಲ್ಪನಾ ನಟಿಸಿದ್ದ ಯಾವುದೋ ಚಿತ್ರ ನೋಡಿ ಗೊತ್ತಿತ್ತು. 5-6 ಮಾತ್ರೆ ನುಂಗಿದೆ. ಆಮೇಲೆ ಭಯ ಶುರುವಾಯಿತು. ಡಬ್ಬಿಯನ್ನು ಅಲ್ಲೇ ಬಿಟ್ಟು ಮಲಗಿಬಿಟ್ಟೆ. ಸಾಯುತ್ತೇನೆ ಅಂದುಕೊಂಡಿದ್ದೆ. ಆದರೆ ಅದು ನನ್ನ ದೇಹದ ಮೇಲೆ ಯಾವ ಪರಿಣಾಮವನ್ನು ಬೀರಲಿಲ್ಲ. ಮಾರನೇ ದಿನ ಎದ್ದವನೇ ಅಮ್ಮನ ಬಳಿ ಎಲ್ಲವನ್ನ ಹೇಳಿಕೊಂಡೆ. ಅಯ್ಯೋ ಪೆದ್ದು ಮುಂಡೆದೆ, ಇಷ್ಟಕ್ಕೆಲ್ಲ ಯಾರಾದ್ರೂ ಹೀಗೆ ಮಾಡ್ತಾರಾ ಅಂದು ಅಮ್ಮ ಅಪ್ಪಿಕೊಂಡು ಸಾಂತ್ವನ ಹೇಳಿದಳು. ಇನ್ನೊಮ್ಮೆ ಹೀಗೆ ಮಾಡಲ್ಲ ಅಂತ ಪ್ರಮಾಣ ಮಾಡಿಸಿಕೊಂಡಳು. ಜಗತ್ತೇ ಹೀಗೆ, ನೀನು ಅಂದರೆ ನಿಮ್ಮಪ್ಪ ಎನ್ನುವುದು ಸ್ವಲ್ಪ ಕಲಿ ಎಂದಳು. ಮುಂದಿನ ದಿನಗಳಲ್ಲಿ ಕೈ ಹಿಡಿದು ನಡೆಸಿದಳು. ಪ್ರಥಮ PUC commerce ತೆಗೆದುಕೊಂಡು ಇಂಗ್ಲಿಷ್ ಮೀಡಿಯಂಗೆ ಸೇರಿದೆ. ಕಾಮರ್ಸ್ ಸ್ಪೆಲ್ಲಿಂಗ್ ಗೊತ್ತಿಲ್ಲದ ಒಬ್ಬ ಹುಡುಗ ಇವತ್ತು ಕಾಮರ್ಸ್ನಲ್ಲಿ ನೈಪುಣ್ಯತೆ ಪಡೆದಿದ್ದಾನೆ. 500,000 ಕೋಟಿ ಟರ್ನ್ ಓವರ್ ಇರುವ ಸಂಸ್ಥೆಗಳು ನಮಗೆ ಒಂದು ವರ್ಕ್ಶಾಪ್ ಕಂಡಕ್ಟ್ ಮಾಡಿ ಎಂದು ಬೇಡಿಕೆ ಇಡುತ್ತಿದೆ, ಮಾಡುತ್ತಿದ್ದಾರೆ. ಕನ್ನಡ ಬಿಟ್ಟು ಬೇರೆ ಭಾಷೆ ಬಾರದ ಈ ದಡಿಯ, ಕನ್ನಡ ಬಿಟ್ಟು ಬೇರೆ ಭಾಷೆ ಬಾರದ ಈ ದಡಿಯ ಹುಡುಗ ಇಂದು ಇಂಗ್ಲಿಷ್, ಕನ್ನಡ, ಹಿಂದಿ ಜೊತೆಗೆ ಸ್ಪ್ಯಾನಿಷ್, ಪೋರ್ಚುಗೀಸ್ ಮತ್ತು ಇಟಾಲಿಯನ್ ಬಲ್ಲವನಾಗಿದ್ದಾನೆ. ಎಷ್ಟೇ ಕಷ್ಟವಿರಲಿ, ಸಾಯಬೇಕು ಎನ್ನಿಸುವುದು ಒಂದು ಕ್ಷಣ ಮಾತ್ರ. ಅದೊಂದು ವಿಷಗಳಿಗೆ. ಆಗ ತಲೆ ಇಡಲು ಒಂದು ಭುಜ ಬೇಕು. ಆ ಭುಜ ಅಮ್ಮ, ಅಕ್ಕ, ತಂಗಿ, ಅಣ್ಣ, ಸ್ನೇಹಿತ ಅಥವಾ ಸ್ನೇಹಿತೆ ಯಾರದ್ದಾದರೂ ಆಗಿರಬಹುದು. Winner never quit, quitter never win. ಬದುಕಿನಲ್ಲಿ ಸಾಧ್ಯತೆಗಳು ಬಹಳ. ಹೀಗಾಗಿ ಕ್ವಿಟ್ ಮಾಡದೆ ಹೋರಾಡುವುದರಲ್ಲಿ ಹೆಚ್ಚು ಮಜಾ. ನನ್ನ ಕಥೆಯನ್ನು ಮತ್ತು ನನ್ನಂತೆ ಇರುವ ಅನೇಕರ ಕಥೆಯನ್ನು ಹೇಳಿದ್ದೇನೆ. ಇಲ್ಲಿನ ಕಥೆಗಳು ನಾಲ್ಕು ಜನಕ್ಕೆ ಬದುಕಬೇಕು ಎನ್ನುವ ಆಸೆ ಹುಟ್ಟು ಹಾಕಿದರೆ ಅಷ್ಟು ಸಾಕು. ಅಲ್ಲಿಗೆ ಇಲ್ಲಿನ ಬರಹಗಳ ಉದ್ದೇಶ ಸಾರ್ಥಕ. ಇಲ್ಲಿನ ಮುಕ್ಕಾಲು ಪಾಲು ಕತೆಗಳು ನನ್ನ ಮಗಳಿಗೆ ಬದುಕಿನ ಬಗ್ಗೆ ಭರವಸೆ, ನಂಬಿಕೆ ಹೆಚ್ಚಾಗಲಿ ಎನ್ನುವ ಕಾರಣಕ್ಕೆ ಅವಳಿಗಾಗಿ ಹುಡುಕಿ ಬರೆದಂಥವು. ಅವಳ ವಯೋಮಾನದ ಮಕ್ಕಳಿಗೆ ಮಾತ್ರವಲ್ಲದೆ ಬದುಕನ್ನ ಪ್ರೀತಿಸುವ ಎಲ್ಲರಿಗೂ ಇವು ಇಷ್ಟವಾಗುತ್ತದೆ.
ಇಷ್ಟು ಹೊತ್ತು ಕತೆನ ಕೇಳಿಸ್ಕೊಂಡ್ರೆ, ಇದು ಕತೆ ಅಲ್ಲ, ಅದು ಅವರ ಜೀವನದಲ್ಲಿ ನಡೆದಂತಹ ಬಾಲ್ಯದ ಘಟನೆಗಳು. ಇವ್ರು ಯಾರು, ಈಗ ಇವ್ರು ಏನ್ ಅಚೀವ್ ಮಾಡಿದ್ದಾರೆ, ಈ ಪುಸ್ತಕವನ್ನ ಬರೆದಂತವ್ರು ಯಾರು? ಅವರೇ ನನ್ನ ನೆಚ್ಚಿನ ರೈಟರ್ ರಂಗಸ್ವಾಮಿ ಮೂಕನಹಳ್ಳಿ. ಇವರೇ ರಂಗಸ್ವಾಮಿ ಮೂಕನಹಳ್ಳಿ. ನೀವು ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಇವ್ರ ಬಗ್ಗೆ ಸಿಗತ್ತೆ. ನಿಮ್ಗೊಂದು ಕೆಲಸ ಕೊಡ್ತೀನಿ, ಇವತ್ತು ಇವ್ರ ಬಗ್ಗೆ ಹೋಗಿ ಇನ್ನೂ ಹೆಚ್ಚಿನ ವಿವರಣೆ ತಿಳ್ಕೊಳ್ಳಿ. ಇಂದು ಇವರು ಫೈನಾನ್ಷಿಯಲ್ ಅಡ್ವೈಸರ್ ಆಗಿ ಯೂಟ್ಯೂಬ್ ಅಲ್ಲಿ ಜಸ್ಟ್ ರಂಗಸ್ವಾಮಿ ಮೂಕನಹಳ್ಳಿ ಅವರು ಅಂತ ಟೈಪ್ ಮಾಡಿದ್ರೆ ಸಾಕು, ಸಾಕಷ್ಟು ವಿಡಿಯೋಗಳು ಬರುತ್ತೆ. ಹಲವಾರು ದೇಶಗಳನ್ನ ಸುತ್ತಿದ್ದಾರೆ, ತಮ್ಮ ಅನುಭವಗಳನ್ನ ನಮ್ಮ ಪುಸ್ತಕದ ರೂಪದಲ್ಲಿ ಹೊರತಂದಿದ್ದಾರೆ. ಅವರೇ ಬರೆದಂತಹ ಪುಸ್ತಕ ಬದುಕಿಗೊಂದು ಭರವಸೆ, 75 ಸಾಧಕರ ವಿಶಿಷ್ಟ ಕಥನಗಳು. ಮೊದ್ಲಿಗೆ ಅವರ ಕಥೆಯನ್ನು ಹೇಳಿದ್ರು, ಇನ್ ಮಿಕ್ಕದೆಲ್ಲವೂ ಬೇರೆಯವರ ಕಥೆಗಳು. ಇದನ್ನ ನಾವು ಓದ್ಬೇಕು, ನಮ್ಮ ಮಕ್ಳಿಗೆ ಕೂಡ ಹೇಳ್ಬೇಕು ನಾವು. ಆವಾಗ್ಲೇ ಬದುಕಿನಲ್ಲಿ ಇನ್ನೇನು ಇಲ್ಲಪ್ಪ, ಅಯ್ಯೋ ಇಷ್ಟೇನಾ ಬದುಕು, ಸಾಕಾಗಿದೆ ಅನ್ನೋರ್ಗೆ ಒಂದು ಹೇಳ್ತಾರಲ್ಲ, ಹುಲ್ಲು ಕಡ್ಡಿ ಕೂಡ ಆಸರೆ ಆಗತ್ತೆ ಅಂತ ನಾನ್ ನಂಬಿದ್ದೀನಿ. ಸೊ ಹಾಗಾಗಿ ಈ ಪುಸ್ತಕದಲ್ಲಿ ಬರೆದಂತ ಒಂದು ಅವರ ಕಥೆಯನ್ನೇ ನಾನು ನಿಮ್ಗೆ ಹೇಳ್ದೆ ಇವತ್ತು. ಸೊ ಇವತ್ತು ರಂಗಸ್ವಾಮಿ ಮೂಕನಹಳ್ಳಿ, ನನಗೆ ಇದನ್ನ ಓದ್ತಾ ಓದ್ತಾ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು. ಎಷ್ಟೊಂದ್ ಮಕ್ಳು ಈ ಸಮಸ್ಯೆಯನ್ನ ಫೇಸ್ ಮಾಡ್ತಿರ್ಬಹುದು. ಅಪ್ಪ ಅಮ್ಮ ಅವ್ರ ಬಗ್ಗೆ ಅಥವಾ ಮನೆಯವರು, ಅಕ್ಕಪಕ್ಕದವ್ರು ಎಷ್ಟು ನಾವು ಕೇವಲವಾಗಿ ಮಾತಾಡ್ತಿರ್ಬಹುದು. ಅವರು 15ನೇ ವರ್ಷದ ತನಕ ಗೊತ್ತೇ ಆಗದೇನೆ, ಅವರ ಅರಿವಿಗೆ ಬಾರ್ದೇನೆ ಅವರು ಮೂತ್ರ ವಿಸರ್ಜನೆ ಮಾಡ್ಕೊಂತಿದ್ದು, ಅವ್ರನ್ನ ಆಡ್ಕೊಂತಿದ್ದು, ಅವರ ವೇಟ್ ಜಾಸ್ತಿ ಆಗಿರೋದು, ಅವ್ರನ್ನ ದಡಿಯ ಅಂತಿರೋದು, ಅವ್ರ ಬಣ್ಣ ಕಪ್ಪಿರೋದಕ್ಕೆ ಕರಿಯ ಅಂತಿರೋದು, ಎಷ್ಟನ್ನೆಲ್ಲ ಅವ್ರು ಫೇಸ್ ಮಾಡಿ ನಿದ್ದೆ ಮಾತ್ರೆ ನುಂಗಿ ಸಾಯ್ಬೇಕು ಅಂತ ಅನ್ಕೊಂಡಿದ್ದು. ಆಮೇಲೆ ಅವರ ಬದುಕಲ್ಲಿ ನಡೆದಿದ್ದೆಲ್ಲವೂ ಪವಾಡ, ಶ್ರಮ. ಇಷ್ಟೊಂದು ಇನ್ನೊಬ್ಬರ ಬದುಕಿಗೆ ಇನ್ಸ್ಪೈರ್ ಆಗುವಂತಹ ಬರಹಗಳನ್ನ ಬರೀತಿದ್ದಾರೆ. ಅವರಿಗೆ ಒಂದು ನಿಮಿಷ ಕೂಡ ಸಮಯ ಇರ್ಲಿಕ್ಕಿಲ್ಲ, ಅಷ್ಟು ಬಿಸಿ ಮ್ಯಾನ್ ಆಗಿದ್ದಾರೆ. ಹಣ ಮಾಡ್ತಿದ್ದಾರೆ, ಹೆಸರು ಮಾಡ್ತಿದ್ದಾರೆ, ಇನ್ನೊಬ್ರಿಗೆ ನೆರವಾಗ್ತಿದ್ದಾರೆ. ಸಾಕಲ್ವಾ ಬದುಕು ಸಾರ್ಥಕ? ಅದಕ್ಕೆ ನಾವು ಮಕ್ಕಳನ್ನ ಚಿಕ್ಕ ವಯಸ್ಸಿನಲ್ಲೇ ನಾವು ತೂಗ ಹಾಕ್ಬಿಟ್ಟು marks ಅನ್ನೋ ಒಂದು ಅಳತೆ ಮಾಪನದಲ್ಲಿ ನಾವು ಹೇಳೋದಕ್ಕಾಗೋದಿಲ್ಲ. marks ಎಲ್ಲವೂ ಅಲ್ಲ. ಕನ್ನಡ ಮೀಡಿಯಂ ಅವರು, ನೀವು ಕೇಳ್ತಾ ಇರ್ತೀರಾ ಕನ್ನಡ ಮೀಡಿಯಂ ಕನ್ನಡ ಮೀಡಿಯಂ ಎಷ್ಟು ಭಾಷೆ ಬರುತ್ತೆ ಅಂತಂದ್ರು ಅವರು. ನನಗೆ ನಿಜವಾಗ್ಲೂ ಇವ್ರು ತುಂಬಾ ಇನ್ಸ್ಪೈರ್ ಆದ್ರು. ನಾನು ಎಷ್ಟೋ ಕತೆಗಳನ್ನ ಓದಿದ್ದೀನಿ, ಒಂದು ಒಂದು ಕತೆಗಳನ್ನ ನಾನು ನಿಮ್ ಮುಂದೆ ಹಂಚ್ಕೊಂತೀನಿ. ಮಕ್ಕಳನ್ನ marks ಇಂದ ಇನ್ಮೇಲೆ ತೂಗ್ ಹಾಕೋದನ್ನ ನಿಲ್ಸ್ಬಿಡಿ, ವೇಟ್ ಮಾಡ್ಬಿಡಿ ಅವರನ್ನ. ಅವರ ಭವಿಷ್ಯ ತುಂಬಾ ಉಜ್ವಲವಾಗಿರುತ್ತೆ. ಆದಷ್ಟು ಇಂಥ ಕಥೆಗಳನ್ನ, ಸ್ಫೂರ್ತಿದಾಯಕ ಕಥೆಗಳನ್ನ ಹೇಳಿ ಅವ್ರ ಮನ್ಸಲ್ಲಿ ಎಲ್ಲೋ ಒಂದು ಒಂದು ಜೋಶ್ ಬಂದೇ ಬರುತ್ತೆ, ಒಂದು ಕಿಡಿ.
ಅವ್ರ ಮನ್ಸಲ್ಲಿ ಕೂಡ ಮೂಡ್ಲಿ ಅನ್ನೋ ಭರವಸೆ ಮೇಲೆ ನಾನು ಇಂಥದ್ದನ್ನ ಒಂದು ವಿಡಿಯೋ ಮಾಡಿದ್ದೀನಿ. ಇದು ನಿಮ್ಗೆ ಇಷ್ಟ ಆದ್ರೆ, ಈ ತರದ ಸ್ಟೋರಿಗಳು ಬೇಕು ಅಂದ್ರೆ ಕಮೆಂಟ್ ಮಾಡಿ. ಖಂಡಿತ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ ಜೊತೆ ಹಂಚ್ಕೊಂತೀನಿ. ನನ್ನ ಈ ಕತೆ ಇದನ್ನ ಓದಿದ ಮೇಲಂತೂ ನನ್ಗೆ ಇವರು ತುಂಬಾ ಇನ್ಸ್ಪೈರ್ ಆದ್ರು. ರಂಗಸ್ವಾಮಿ ಮೂಕನಹಳ್ಳಿ ಅವ್ರಿಗೂ ಕೂಡ ನಾನು ಇಲ್ಲಿಂದನೇ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತೀನಿ. So thank you so much sir. ಇಂಥ ಬುಕ್ಕನ್ನ ಓದಿ ಪ್ರೇರಣೆಗೊಂಡು ಬದುಕಲ್ಲಿ ಒಬ್ರು ಹೊಸತನವನ್ನ ಕಂಡ್ಕೊಂತಾರೆ. ಅದಕ್ಕೆ ನಿಮ್ಗೆ ಎಷ್ಟು thanks ಹೇಳಿದ್ರು ಕಡಿಮೆನೆ. ಸೊ ಓಕೆ, ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮತ್ತೆ ಮುಂದಿನ ನಾನು ಇಲ್ಲಿರೋ ಪುಸ್ತಕದಲ್ಲಿರೋ ಪ್ರತಿಯೊಂದು ಕಥೆನ ಓದಿ ಹೇಳೋದಕ್ಕಾಗೋದಿಲ್ಲ, ಸೆಲೆಕ್ಟೆಡ್ ಮಾಡಿ ಹೇಳ್ತೀನಿ. ನೀವು ಈ ಬುಕ್ ಅನ್ನ ಕೊಂಡ್ಕೊಳ್ಳಿ. ಸಾವಣ್ಣ ಪಬ್ಲಿಕೇಶನ್ ಅವರು ಹೊರಡಿಸಿರುವಂತಹ ಪುಸ್ತಕ ಇದು. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರಗಳೊಂದಿಗೆ Shanthi with mahiti.